ಹಾಯ್, ಎಲ್ಲರಿಗೂ ನಮಸ್ಕಾರ. Shaheda Education GK ಚಾನಲ್ಗೆ ಸುಸ್ವಾಗತ. ನಾವೀಗ PC, PSI ಮತ್ತು KPSC ಪರೀಕ್ಷೆಗಳಲ್ಲಿ ಕೇಳಬಹುದಾದ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. ಮಾನ್ಯಖೇಟದ ರಾಷ್ಟ್ರಕೂಟರ ಬಗ್ಗೆ ಸ್ವಲ್ಪ ಮಾಹಿತಿ. ಉತ್ತರ ಭಾರತದ ಮೇಲೆ ದಾಳಿ ಕೈಗೊಂಡ ಕನ್ನಡದ ಮೊದಲ ರಾಜ್ಯ ಸಾಮ್ರಾಜ್ಯ ರಾಷ್ಟ್ರಕೂಟರು. ರಾಷ್ಟ್ರಕೂಟರ ಸಾಮ್ರಾಜ್ಯದ ಸ್ಥಾಪಕ ದಂತಿದುರ್ಗ. ರಾಷ್ಟ್ರಕೂಟರ ಮೊದಲ ರಾಜಧಾನಿ ಎಲಿಚಾಪುರ. ರಾಷ್ಟ್ರಕೂಟರ ಎರಡನೇ ರಾಜಧಾನಿ ಮಾನ್ಯಖೇಟ. ಇವರ ರಾಜ್ಯದ ಲಾಂಛನ ಗರುಡ. ರಾಷ್ಟ್ರಕೂಟ ಎಂಬ ಪದವು ಅಧಿಕಾರವನ್ನು ಸೂಚಿಸುತ್ತದೆ. ಬಾದಾಮಿ ಚಾಲುಕ್ಯರ ಎರಡನೇ ಕೀರ್ತಿವರ್ಮನನ್ನು ಸೋಲಿಸಿದವರು ದಂತಿದುರ್ಗ. ಸಹನೆ ತಂಗ ಎಂದು ತನ್ನನ್ನು ತಾನು ಕರೆದುಕೊಂಡ ಅರಸ ದಂತಿದುರ್ಗ. ಸಂಬಗಡ ಮತ್ತು ಎಲ್ಲೋರ ಶಾಸನವನ್ನು ಹೊರಡಿಸಿದವರು ದಂತಿದುರ್ಗ. ಪರಮಭಟ್ಟರ ಖಡ್ಗ ಉಲ್ಲೇಖ ಮಹಾರಾಜಾಧಿರಾಜ ಎಂಬ ಬಿರುದು ಹೊಂದಿದ ಅರಸ ದಂತಿದುರ್ಗ. ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.